A D M sir, agency development manager.
ಹಾಂ ಹಾಂ ಹೇಳಿ ಹೇಳಿ ಹೇಳಿ.
Sir, ಇದು sir ಅದು
ಅಲ್ಲ, ನಿಮ್ಗೆ ಸಂಬಂಧ ಇದೆ ಇಲ್ಲ?
ఊనప్పా అక్కడ మాట్లాడండి. నువ్వు వచ్చేటావు కదా, అదే మాట్లాడండి. మీరు నేను మాట్లాడితే ఏముంటుంది మాట్లాడండి.
Sir sir please sir please sir.
ಏ
ಅವ್ನು ಬಿಟ್ರೆ ಕರ್ಕೊಂಡು ಹೋಗ್ತಾರಂತೆ. ನಾನು ಹೆಸರು ಪ್ರಸಾದ್ ಸರ್.
ಪ್ರಸಾದ್, ಎಲ್ಲಿ ಕೆಲಸ ಮಾಡ್ತಿದ್ದೀರಿ?
Star health sir.
ಏನೇ ಕೆಲಸ ಮಾಡ್ತಿದ್ದೀರಿ?
Sir, A D M ಆಗಿ ವರ್ಕ್ ಮಾಡ್ತಾ ಇದ್ದೆ ಸರ್, ಚಿಕ್ಕಬಳ್ಳಾಪುರ ಸರ್.
ಹಾಂ, ಈಗ ಫೇಕು ಇನ್ಶೂರೆನ್ಸ್ ಮಾಡಿಸಿದ್ರಿ ಅಂತಲ್ಲ?
ಹೌದು ಸರ್.
ಎಷ್ಟು ಮಾಡಿಸಿದಿರಿ?
ಸಾರ್ದು ಸರ್, ಅಚ್ಯುತ್ ಕುಮಾರ್ ಸರ್.
ಹಾಂ, ಎಷ್ಟು ಅಮೌಂಟ್ ಎಷ್ಟು ತೊಗೊಂಡಿದ್ದೀರಿ?
ಒಂದು ಲಕ್ಷ ಎಪ್ಪತ್ತು ಸಾವಿರ ಸರ್.
ಏನು ಪ್ಲಾನ್ ಅದು?
కొంచెం పైకి మొబైల్.
ಹಾಂ.
మళ్ళీ
ಯಾಕೆ ಫೇಕ್ ಮಾಡಿದ್ ಯಾಕೆ?
ಸರ್, ಅಮೌಂಟ್ ಯೂಸ್ ಮಾಡಿದ್ದೀನಿ ಸರ್, ಅಮೌಂಟ್ ರಿಟರ್ನ್ ಮಾಡಿದ್ದೀನಿ ಸರ್.
ಯಾರಿಗೆ?
ಎಷ್ಟು ಅಮೌಂಟ್ ತೊಗೊಂಡಿದ್ದೀರಿ?
ಒನ್ ಲ್ಯಾಕ್ ಸೆವೆಂಟಿ ಸೆವೆನ್ ತೊಗೊಂಡು ಒನ್ ಲ್ಯಾಕ್ ಸೆವೆಂಟಿ ಸೆವೆನ್ return ಮಾಡಿದ್ದೀನಿ ಸರ್.
ಈಗ ಇದುವರೆಗೆ ಎಷ್ಟು ಫೇಕ್ ಮಾಡಿದ್ದೀರಿ?
ಯಾವುದು ಮಾಡಿಲ್ಲ ಸರ್, ಇಲ್ಲಿವರೆಗೆ ಯಾವುದು ಮಾಡಿಲ್ಲ ಸರ್.
ಮತ್ತು ಇದು ಮಾಡಿದಿರಲ್ಲ?
ಹೌದು ಸರ್, ಇದು ಮಾಡಿದ್ದೀನಿ.
ಹಾಂ, ಈಗ ನೀವು ಆ ಥರ ಫೇಕ್ ಮಾಡೋದು ತಪ್ಪಲ್ಲ? ನೀವು ಸಂಸ್ಥೆಯಲ್ಲಿ ಯಾರು ಇದ್ದಾರೆ? ನಿಮ್ಮ ಜೊತೆ ಯಾರು ಇದ್ದಾರೆ?
ನನ್ನ ಜೊತೆಗೆ ಇರೋದು ನಾನು ಒಬ್ಬನೇ ಸರ್. ನಾನು ಅಂದರೆ ಬೇರೆ ಬೇರೆ ಎಂಪ್ಲಾಯ್ಸ್ ಇದ್ದಾರೆ, ನಾನು ಒಬ್ಬನೇ ಸರ್.
ಹಾಂ, ಅಲ್ಲ, ಯಾವ ಥರ ಮಾಡಿದ್ದಿದ್ದು?
ನೀವು ಎಷ್ಟು ವರ್ಷ?
ಸರ್, ನಾನೇ ಎಡಿಟ್ ಮಾಡಿದ್ದೀನಿ ಸರ್.
ಹೆಂಗೆ ಎಡಿಟ್ ಹೇಗೆ ಮಾಡಿದ್ದು?
ಮೊಬೈಲಲ್ಲೇ ಸರ್.
ಮೊಬೈಲಲ್ಲಿ ಯಾವ ಥರ?
ಅದೇ ಅದೇ.
ಮೊಬೈಲಲ್ಲೇ ನಾರ್ಮಲಾಗಿ ಬರುತ್ತಲ್ಲ ಸರ್, ಎಡಿಟ್ ಮಾಡಿದ್ರೆ.
ಅಂದ್ರೆ ಹೆಸರು ಚೇಂಜ್ ಮಾಡಿ.
ಅಲ್ಲ, ಬೇರೆಯವ್ರ ಪಾಲಿಸಿ ಬೇರೆಯವ್ರ ಪಾಲಿಸಿ ತೊಗೊಂಡು ಅವ್ರ ಹೆಸರು ಡಿಲೀಟ್ ಮಾಡಿ ಹೆಸರು ಹಾಕಿ ಮಾಡಿರೋದು.
ಇಲ್ಲ, ಸಾರ್ದೇ ಡೇಟ್ ಚೇಂಜ್ ಮಾಡಿದ್ದೀನಿ ಸರ್.
ಹಾಂ,
ಅಂದ್ರೆ ಹೋದ ವರ್ಷದ ಹೋದ ವರ್ಷದ
ಹೌದು ಸರ್.
ಯಾರೋ ಬೇರೆಯವ್ರ ಪಾಲಿಸಿಗೆ ಇವ್ರ ಹೆಸರು ಕೂಡಿಸಿ ಪ್ರಿಂಟೌಟ್ ತೊಗೊಂಡು ಇವ್ರು ಕೊಟ್ಬಿಟ್ಟು ಫೇಕ್ ಆಗಿರೋದು.
ಸೈಲೆಂಟ್ ಮಾಡೋ ಮೊಬೈಲ್.
ಈಗ ಇದೇ ಥರ ನಿಮ್ಮ
ಸರ್, ನಾನು ಸಾರ್ ಕಾಲ್ ಹಿಡ್ಕೊಂಡಿದ್ದೀನಿ, ಎಲ್ಲ ಮಾಡಿದ್ದೀನಿ, ಅಮೌಂಟ್ ರಿಟರ್ನ್ ಕೊಟ್ಟಿದ್ದೀನಿ ಸರ್.
ಹಾಂ ಹಾಂ
ಏನು ಬೇಡ.
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು.
ನೆಕ್ಸ್ಟ್ ಟೈಮ್ ಇದೆಲ್ಲ ಮಾಡಲ್ಲ, ನೀ ಮಾತು ಕೊಟ್ಟಿದ್ದೀನಿ.
ಹಾಂ
ಇದಕ್ಕೆ ಏನು ಶಿಕ್ಷೆ ಕೊಡ್ತಾರೋ ಕೊಡಿ, ನಮ್ಮ ಆಫೀಸ್ ಕಡೆಯಿಂದ ಆಲ್ರೆಡಿ ಹೇಳಿದ್ದಾರೆ ಸರ್.
ಹಾಂ ಹಾಂ ಏನು ಏನು ಹೇಳಿದ್ರಿ?
ಶಿಕ್ಷೆ ತಗೊಂತೀವಿ ಸರ್.
ಮಾ ನಿಮ್ಮ ಆಫೀಸಿಂದ ಏನು ಹೇಳಿದ್ರು?
ಇವಾಗ ಗೊತ್ತಾಗುತ್ತೆ ಸರ್, ನಾನು ಆಟೋಮೆಟಿಕ್ ತೆಗೆದ್ಬಿಡ್ತಾರೆ ಸರ್.
ಹಾಂ ಹಾಂ ನೀವು ಈ ಥರ ಬೇರೆ ಯಾರಿಗೆ ಮಾಡಿದ್ದೀರಿ?
ಯಾರಿಗೂ ಮಾಡಿಲ್ಲ ಸರ್.
ಹಾಂ, ಈಗ ಅಲ್ಲಿ ಪೊಲೀಸ್ ಹತ್ರ ಗೊತ್ತಾಗುತ್ತಲ್ಲ ಎಲ್ಲ.
ಹೌದು ಸರ್, ಹೌದು ಸರ್.
అಣ್ಣ, కొంచెం మొబైల్ అయితే మొబైల్ వస్తున్నా.
ಯಾವ್ದೇ ಎಂಕ್ವೈರಿ ಮಾಡಿದ್ರೆ ನಾನು ಯಾವ್ದನ್ನ ಗೊತ್ತಾಯ್ತಂತ ಮಾಡ್ಬೋದು ಸರ್.
ನೀವು ಸಂಸ್ಥೆಯಲ್ಲಿ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಿ?
ನಾನು ಒಂದು ವರ್ಷ ಆಯಿತು ಸರ್.
ಒಂದು ವರ್ಷದಿಂದ. ಒಂದು ವರ್ಷದಿಂದ ಎಷ್ಟು ಪಾಲಿಸಿ ಮಾಡಿಸಿದ್ದೀರಿ?
ಒಂದು ಐವತ್ತು ಅರವತ್ತು ಪಾಲಿಸಿ ಮಾಡಿಸಿದ್ದೀನಿ ಸರ್.
ಅಲ್ಲಿ ಫೇಕ್ ಎಷ್ಟಿದೆ?
ಯಾವುದಿಲ್ಲ ಸರ್, ಯಾವುದಿಲ್ಲ ಸರ್.
ಹಾಂ, ಅಲ್ಲಿ ಅವರಿಗೆ ಪ್ರಭಾವಿಗಳಿಗೆ ಮಾಡಿದ್ರಿ, ಅಮಾಯಕರಿಗೆ?
ನಾನು ಯಾವುದು ಮಾಡಿಲ್ಲ ಸರ್, ಇದೊಂದೇ ಮಾಡಿದ್ದೀನಿ. ಅದು ನೀವು ಬೇಕಾದ್ರೆ ನಿಮ್ಗೆ ಯಾವ್ದನ್ನ ತಿಳ್ ಗೊತ್ತಾಯ್ತಂದ್ರೆ ಏನು ಶಿಕ್ಷೆ ಕೊಟ್ಟಿದ್ದೀನೋ ನಾನು ಅದಕ್ಕೆ ಅನುಭವಿಸಿ ರೆಡಿ ಸರ್.
ಹಾಂ, ಈ
ಯಾವ ಊರು ನಿಮ್ಮದು?
ಇದೇ ಊರೇ ಸರ್, ಚಿಕ್ಕಬಳ್ಳಾಪುರ.
ಈಗ ಈ ಥರ ಮಾಡಬೇಕು ಅಂತ ಹೆಂಗೆ ಯಾಕೆ ಅನಿಸಿದ್ದು?
Native place, native place. Anantapur sir.
ಅಲ್ಲಿ ಈ ಥರ ಮಾಡಬೇಕು ಅಂತ ಯಾಕೆ ಅನಿಸಿದ್ದು?
ಸರ್, ಆ ಟೈಮಲ್ಲಿ ನನಗೆ ಕಷ್ಟ ಇತ್ತು, ಮಾಡಿದೆ ಸರ್. ಮತ್ತು ಅದು ಪ್ರಾಬ್ಲಮ್ ಆಗುತ್ತೆ ಸರ್.
ಹಾಂ, ಏನು ಪ್ರಾಬ್ಲಮ್ ಏನು?
ದುಡ್ಡು ಕಷ್ಟ ಸರ್.
ಈಗ ಇಲ್ಲಿ ಸಂಸ್ಥೆ ಎಷ್ಟು ಕೊಡ್ತಾರೆ?
ಕೊಡ್ತಾ ಇದ್ದಾರೆ ಸರ್. ಮೂವತ್ತೈದು ಮೂವತ್ತೆರಡು ಸಾವಿರ.
ಮೂವತ್ತೆರಡು. ಈಗ ಒಂದು ಪಾಲಿಸಿಗೆ ಎಷ್ಟು ಕೊಡ್ತಾರೆ incentive?
Sir, incentive two percent ಕೊಡ್ತಾರೆ sir.
Two percent plus ಸಂಬಳ ಕೊಡ್ತಾರೆ. ಈಗ ಈ ಥರ ತಿಂಗಳು ಐವತ್ತು ಮಾಡಿದ್ರೆ ಸಾಕಲ್ಲ?
ಸರ್, ಆ ಟೈಮಲ್ಲಿ ನನಗೆ ತುಂಬ ಮಾಡಿದೆ ಸರ್.
ಈಗ ಅವ್ರ ಹತ್ರ ಹೇಳಿದ್ರೆ ಅವರೇ ನಿಮ್ಮ ಸಹಾಯ.
ಇಲ್ಲ, ಆ ಟೈಮಲ್ಲಿ ನನಗೆ ಆ ಥರ ನಿನ್ನೆ ತೊಗೊಂಡ್ಬಿಟ್ಟೆ.
ಅಲ್ಲ ರೀ, ಹೆಚ್ಚು ಕಡಿಮೆ ಆಗಿದ್ರೆ ಏನ್ ನಡೆಸಿದ್ರೆ ಅವಾಗ ಏನ್ ಮಾಡ್ತಿದ್ರಿ? ಅವಾಗ ಯಾರು ಯಾರು
ಸೊಲ್ಯೂಷನ್ ಕೊಡಿಸಿ ನಿನ್ನೆ ಅಮೌಂಟ್ ಕೊಟ್ಟಿರೋದು ಈಗ ಕೊಟ್ಟಿದ್ದೀನಿ, ಮತ್ತೆ ಏನಾದ್ರು ಮಾಡಿದ್ರೆ ಹೇಳಿ ಅಂತ ಕೆಲಸ.
ఏ ఉండే.
ఏయ్ కుస ఊరికే చేసేదానికి ముందేదా పరిజ్ఞానాలు మీకే.
దుడ్లు పోతే బా ఏమన్నా తక్కువ
ಪ್ರವೀಣ, ಅವ್ರು ಮಾತಾಡಿಸ್ತಾರೆ, ಈ ಕಡೆ ಬಾರ ನೀನು.
ನಾನೇನ್ ಮಾತಾಡ್ತೀನಿ?
ತಗೊಳ್ಳಿ, ಮಾಮೂಲಿ ತಗೊಳ್ಳಿ.
ಅವ್ರದ್ದೆಲ್ಲ ಮಾಮೂಲಿ ತಗೊಳ್ಳಿ.
ಯಾವಾಗ ದುಡ್ಡು ಯಾವಾಗ ಕಟ್ಟಿರೋದು? ಎಷ್ಟು ಕಟ್ಟಿರೋದು?
ನಾನು ಹೇಳೋದು
ಅಲ್ಲ, ಇಲ್ಲ, ಅವ್ರು ಹೇಳ್ತಾರೆ. ಆ, ಫೆಬ್ರವರಿ ಎಷ್ಟು ಕಟ್ಟಿದ್ದಾರೆ?
ಫೆಬ್ರವರಿ ಕಟ್ಟಿದ್ರು ಸರ್. One lac seventy sir.
ಯಾಕೆ ನಿಮ್ಗೆ ಯಾಕೆ ಕಟ್ಟಿದ್ರು ಅವರು?
ಸರ್, ನಾನು ಲಾಗಿನ್ ಮಾಡ್ತೀನಿ ಅಂತ ಕಳ್ಸಿರ್ತಾರೆ.
ಅಲ್ಲ, ಏನು ಪ್ಲಾನ್ ಏನಿದು?
Super star plan.
Super star plan. ಹ್ಞೂ ನೀವು ನೀವು ಅವ್ರಿಗೆ ಅದಕ್ಕೆ ನಿಮ್ಮ ಇನ್ಶೂರೆನ್ಸ್ ಸಂಸ್ಥೆ ಕಟ್ಟಿಲ್ಲ ದುಡ್ಡು?
ಇಲ್ಲ ಸರ್.
ಹ್ಞೂ ನಿಮ್ಮ ಹತ್ರ ಎಷ್ಟು ಜನ ಈ ಥರ ಇದು ಕಟ್ಸ್ಕೊಂಡಿದ್ದೀರಿ?
ನಾನು ಯಾರು ಮಾಡಿಲ್ಲ ಸರ್, ಇದೊಂದು ಮಾಡಿದೆ.
ಅಲ್ಲ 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 ಈಗ ನೀವು ಇದುವರೆಗೂ ಎಷ್ಟು ಇನ್ಶೂರೆನ್ಸ್ ಮಾಡಿಸ್ಕೊಟ್ಟಿದ್ದೀರಿ ಈ ಥರ?
ತುಂಬ ಮಾಡಿದ್ದೀನಿ ಸರ್ ಪಾರ್ಸಲ್ಸ್.
ಹ್ಞೂ ಎಷ್ಟು ಅಂದಾಜು ಎಷ್ಟು ಮಾಡಿಸಿದ್ದೀರಿ?
ಒಂದು ಐ- ಐವತ್ತು ಮಾಡ್ಬೋದು ಸರ್, ಐವತ್ತು ಅರವತ್ತು ಮಾಡ್ಬೋದು ಸರ್.
ಈ ಥರದ್ದು ಮಾಡಬೇಕು. ಅದ್ರಲ್ಲಿ ಎಷ್ಟು ಈ ಥರ ಮಾಡಿದ್ದೀರಿ?
ಯಾವುದು ಮಾಡಿಲ್ಲ ಸರ್, ಇದೊಂದೇ ಮಿಸ್ ಆಗಿ ಮಾಡಿದ್ದೀನಿ.
ಅದೇ ಈಗ ಅವ್ರಿಗೆ ಗೊತ್ತಾದ್ಮೇಲೆ ಗೊತ್ತಾದ್ಮೇಲೆ ಹಂಗೆ ಹೇಳ್ತಾರೆ.
ನಾನು ಆಚೆ ಬರ್ತೀನಿ ಸರ್, ಪ್ಲೀಸ್. ಅವ್ರು ಮಾಡಿರೋದು ನಾನು ಏನು ಸಪೋರ್ಟ್
ಆಯ್ತು ಆಯ್ತು ಇರ್ರಿ, ಇರ್ರಿ. ನಿಮ್ದೇ ನಾ
ಅಲ್ಲ, ನೀವೇ ತಾನೇ ನಿಮ್ಮ ಅಧಿಕೃತ ಎಂಪ್ಲಾಯಿ ತಾನೇ ಮಾಡಿರೋದು? ಅಲ್ಲ, ನಿಮ್ಮ ಅಧಿಕೃತ ಎಂಪ್ಲಾಯಿ ತಾನೇ ಮಾಡಿರೋದು?
ಹಂಡ್ರೆಡ್ ಪರ್ಸೆಂಟ್ ನಾನು ಅದಕ್ಕೆ ಸೊಲ್ಯೂಷನ್
ಸರ್, ಈಗ ಅವ- ಈಗ ಒಂದು ನಿಮಿಷ ಹಚ್ಚಿರಿ.
ಅವ್ರು ಅಂಡರ್ ಅವರು.
ಈಗ ಅವ್ರು ಎಷ್ಟು ಅಧಿಕೃತ ನಿಮ್ಮ ಹತ್ರ ಮಾಡಿದ್ದಾರೆ? ಈಗ ಎಷ್ಟು ಪಾಲಿಸಿ ಮಾಡಿದ್ದಾರೆ ಅವ್ರು?
ಸಿಕ್ಸ್ಟಿ ಮಾಡಿರ್ತಾರೆ.
ಹ? ಎಷ್ಟು ಸಿಕ್ಸ್ ಮಂತ್ ಇಂದ?
ಆಲ್ಮೋಸ್ಟ್ ಸೆವೆನ್ ಏಟ್ ಮಂತ್ಸ್.
ಹಾ.
ಜಯನ.
ಈಗ ನಿಮ್ಗೆ ಯಾವ ಕಂಪ್ಲೇಂಟ್ಸ್ ಯಾವ್ದು ಬಂದಿಲ್ಲ ಈ ಥರ ಫೇಕ್ ಆಗಿದೆ ಅಂತ?
ಅಲ್ಲ, ನಮ್ಮ ಹುಡುಗ ಬಂದವನ.
ಬಂದಿರೋದು ನಿನ್ನೆ ನನಗೆ ಬಂದಿದೆ. ಇಮಿಡಿಯೇಟ್ ನಾನು ಅವರಿಗೆ ಮಧ್ಯಾಹ್ನ ಅಂತ ಹೇಳಿದ್ದೀನಿ.
ಓ, ಅಲ್ಲಿದಾರಲ್ಲ?
ಹಾ.
ಅವ್ರು ಏನಾದ್ರು ಹೇಳ್ಕೊಂಡ್ ಮಾಡ್ಕೊಳ್ಳಿ ಬಾ, ನನಗೆ ಇಮಿಡಿಯೇಟ್ ಕ್ಲಿಯರ್ ಮಾಡಿ ಮೇಡಮ್ ಅಂದೆ.
ಹಾ.
ಕ್ಲಿಯರ್ ಮಾಡಿದ್ದಾರೆ.
ಹ್ಮ್.
ಸೊ ಈಗ ಮೇಡಮ್ ಬಂದಿದ್ದಾರೆ ಬ್ಯಾಂಗ್ಳೂರ್ನಿಂದ, ಸರ್ ಬನ್ನಿ ಕಸ್ಟಮರ್ ಜೊತೆ ಮಾತಾಡೋಣ ಅಂತ.
ಹಾ.
ನಾನು ಬಂದು ಸೊಲ್ಯೂಷನ್ ಮಾಡ್ಸೋಕೆ ಏನ್ ಸರ್ ವ್ಯವಹಾರ ಆಗಿರೋದು ಅಂತ ತಿಳ್ಕೊಂಡು ಕರ್ಕೊಂಡ್ ಬಂದೆ.
ಅಲ್ಲ, ಇದು ನಿಮಗೂ ಗೊತ್ತಿಲ್ಲ ಅವ್ನು ಈ ಥರ ಮಾಡಿರೋದು?
ಮಾಡ್ಲಿ ಗೊತ್ತಿಲ್ಲ ಸರ್.
ಹ್ಮ್ ಮತ್ತೆ ನಿಮ್ಮ ಅಧಿಕೃತ ಎಂಪ್ಲಾಯಿ ಹಿಂಗ್ ಮಾಡಿದ್ರಲ್ಲ, ನೀವೇನ್ ಮಾಡ್ತೀರಿ ಈಗ?
ನಾನು ಅದೇ ಸರ್, ಈಗ ಮೇಡಮ್ ಜೊತೆ ಇವ್ರ ಜೊತೆ ಏನ್ ನಡೆದಿದೆ ನನಗೆ ಗೊತ್ತಿಲ್ಲ. ನಿನ್ನೆ ಗೊತ್ತಿರೋದು ಸೊಲ್ಯೂಷನ್ ಇಮಿಡಿಯೇಟ್ ಮಾಡಿಸ್ಕೊಟ್ಟಿದ್ದೀನಿ.
ಹ್ಮ್.
ಇವಾಗ ಇನ್ನು ಏನಾದ್ರು ಆಯ್ತಾ ಅಂತ ಕೇಳಕ್ಕೆ ಸಾರ್ನೆ ಏನಾದ್ರು ರೆಫರಲ್ ಕೊಟ್ಟಿರ್ಬೋದು.
ಹ್ಮ್ ಹ್ಮ್
ಆ ತರ ಏನಾದ್ರು ಕೇಳ್ಕೊಂಡು ಇನ್- ಇರೋದು ಕ್ಲಿಯರ್ ಮಾಡ್ಸೋಣ ಅಂತ ಬಂದಿದ್ದೀನಿ.
ಹ್ಮ್ ಹ್ಮ್
ಈಗ ನನಗೆ ಸ್ಯಾಟರ್ಡೆ ಫೋನ್ ಮಾಡಿದ್ದಾರೆ.
ಹಾ, ಸರಿ, ಒಂದು ನಿಮಿಷ.
ಹೇಳಿ, ಅವ್ರು ಯಾರು, ಯಾವ ರೀತಿ ಸಂಬಂಧ ಅಂದ್ರೆ ಯಾವ ಥರ ಇದೆ ಅವರು?
ಸರ್, ಆಕ್ಚುಲಿ ನಾನು ಚಿಕ್ಕಬಳ್ಳಾಪುರ ಬ್ರಾಂಚ್ ಮ್ಯಾನೇಜರು.
ಹಾ.
ಈ ತರ ನಮ್ ಕಡೆ ಸಿಕ್ಸ್ ಮೆಂಬರ್ಸ್ ಎಂಪ್ಲಾಯೀಸ್ ಇದ್ದಾರೆ.
ಹಾ.
ನಿನ್ನೆ ನನಗೆ ಸ್ಯಾಟರ್ಡೆ ಮಧ್ಯಾಹ್ನ ಭಾನುಮತಿ ಮೇಡಮ್ ಏಜೆಂಟ್ ಆಗಿ ಕೆಲಸ ಮಾಡ್ತಾ ಇದ್ರು.
ಸ್ವಲ್ಪ ಲೋಗೋ ಮೇಲೆ ಮಾಡಿ.
ಇವಾಗ ಇಲ್ಲಿ ವರ್ಕ್ ಮಾಡ್ತಾ ಇದ್ದೆ, ಟೂ ಇಯರ್ಸ್ ನಿಂದ ಮಾಡ್ತಾ ಇದ್ದೇನೆ. ಮೇಡಮ್ ನಿನ್ನೆ ನನಗೆ ವಿಷಯ ಹೇಳಿದ್ರು. ಹೇಳಿದ ಮೇಲೆ ನಾನು ಅವ್ರಿಗೆ ಪ್ರಸಾದ್ಗೆ ಹೇಳಿದ್ದೀನಿ, ಈ ತರ ಮಾಡಿರೋದು ಇಲ್ಲಿಗಲ್ ಆಗತ್ತಪ್ಪ.
ಅಲ್ಲಿಗೆ ಅವ್ರು ಏನ್ ಪ್ರಸಾದ್ ಏನ್ ಮಾಡಿದ್ದಾರೆ?
ಅದೇ ಒನ್ ಲ್ಯಾಕ್ ಚೇಂಜ್ ಏನೋ ಅಮೌಂಟ್ ತಗೊಂಡಿದ್ದಾರೆ, ಪಾಲಿಸಿ ಕಸ್ಟಮರ್ಗಳು ಮಾಡಿಸ್ತೀನಿ ಅಂತ. ಆ ಅಮೌಂಟ್ ಫಸ್ಟ್ ಕ್ಲಿಯರ್ ಮಾಡಿ ಅಂತ ಹೇಳಿದೀನಿ.
ಹ್ಮ್.
ನಿನ್ನೆನೆ ಕ್ಲಿಯರ್ ಮಾಡಿದ್ರು. ಇವಾಗ ಇವಾಗ ನನಗೆ ಭಾನುಮತಿ ಮೇಡಮ್ ಬ್ಯಾಂಗ್ಳೂರಿನಿಂದ ಬಂದಿದ್ದಾರೆ. ಈ ತರ ಆಗಿದೆ ಸರ್, ಕ್ಲೈಂಟ್ ಜೊತೆ ನಾನು ಇಸ್ಕೊಂಡಿದ್ದೀನಿ ಅಮೌಂಟ್ ಅಂತ ಅಚ್ಯುತ್ ಸರ್ ಅವರು ಕೇಳ್ತಾ ಇದ್ದಾರೆ. ಸೊ ಅಚ್ಯುತ್ ಸರ್ ಅವ್ರಿಗೆ ನೀವು ಬಂದು ಮಾತಾಡಿ ಅಂತ ಹೇಳಿದ್ರು. ಸೊ ನಾನು ಇವಾಗ ಕರ್ಕೊಂಡ್ ಬಂದು ಅದು ಇನ್ನೂ ಏನಾದ್ರೂ ಮಾಡಿದ್ರಾ ಅಂತ ಕೇಳಲಿಕ್ಕೆ ಬೆಳಗ್ಗೆ.
ಅಲ್ಲಿ ಯಾವ ಪ್ಲಾನ್ ಮಾಡಿಸ್ತೀನಿ ಅಂತ ದುಡ್ಡು ಇಸ್ಕೊಂಡು?
ಸೂಪರ್ ಸ್ಟಾರ್.
ಹಾ, ಸೂಪರ್ ಸ್ಟಾರ್ ಮಾಡ್ತೀನಿ.
ಏನ ಸ್ಕೀಮ್ ಉದ್ದೇಶ?
ಉದ್ದೇಶ ಅನ್ಲಿಮಿಟೆಡ್ ಮೇನ್ ಅದು. ಆ, ಎಷ್ಟು ಸತಿ.
ಅಲ್ಲ, ಅದು ಏನ್ ಪಾಲಿಸಿ ಪಾಲಿಸಿ ಏನದು?
Health insurance, Star Health insurance ಅಂತ.
ಹಾ.
ಅದರಲ್ಲಿ ಸೂಪರ್ ಸ್ಟಾರ್ ಹೊಸದಾಗಿ ಬಂದಿದೆ. ಸೊ ಅದು ಮಾರ್ಕೆಟ್ ಅಲ್ಲಿ ಚೆನ್ನಾಗಿ ಓಡ್ತಾ ಇದೆ. ಅದೇ ಪ್ಲಾನ್ ತಗೊಂಡಿದ್ದೆ ಅಂತ ಕಸ್ಟಮರ್ ಹೇಳಿದ್ದಾರೆ.
ಈಗ ಅವ್ರ ಕಸ್ಟಮರ್ಗೂ ಮತ್ತೆ ನಿಮ್ಮ ಸಂಸ್ಥೆಗೂ ವಂಚನೆ, ಮೋಸ ಮಾಡಿದ್ದಾರೆ.
ನಾನು ಹೇಳಿದ್ದೀನಿ ಅದೇ ತರನೇ, ನೋಡಪ್ಪ, ಈ ತರ ನೀವು ಮಾಡಿ ಕಂಪನಿ ಕೆಟ್ಟ ಹೆಸರು ಬರುತ್ತೆ. ಸೊ ಇವಾಗ ಏನಾದ್ರು ಇಶ್ಯೂ ಇದ್ರೆ ಮುಂಚೆನೆ ಹೇಳ್ಬೇಕಾಯ್ತು ನನಗೆ. ಕಸ್ಟಮರ್ಗೆ ಮೋಸ ಆಗ್ಬಾರ್ದು, ನಿನ್ಗೆ ಮೋಸ ಆಗ್ಬಾರ್ದು. ಇವ್ರಿಗೆ ಅವ್ರಿಗೆ ಏನೀಗ ಇಶ್ಯೂ ಇನ್ನೂ ಏನಾದ್ರು ಮಾಡಿದಾರ ಅಂತ ತಿಳ್ಕೊಂಡು ಕ್ಲಿಯರ್ ಮಾಡ್ಸೋಣ ಅಂತ ಬಂದಿದ್ದೀನಿ ಸರ್.
Thank you.
ಮಾಡಿದಕ್ಕೆ ಸ್ಟಾರ್ ಹೆಲ್ತ್ ಅಂದ್ರೆ ಈ ತರ ಬರುತ್ತೆ ಅಂತ.
ಹಂಗಲ್ಲ, ಈಗ ನಿಮ್ಮ ಅಧಿಕೃತ ಎಂಪ್ಲಾಯ್ ಹತ್ರನಲ್ಲ ನಾವು ಪೇಮೆಂಟ್ ಮಾಡಿರೋದು, ಬೇರೆಯವ್ರು ಕೊಟ್ಟಿಲ್ವಲ್ಲ? ಬೇರೆಯವ್ರಿಗೆ ಪೇಮೆಂಟ್ ಮಾಡಿದ್ರೆ ಹೌದಪ್ಪ. ಇನ್ನು ವೇರ್ is a trust? ಎಲ್ಲಿ ಯಾವ ವಿಚಾರದಲ್ಲಿ ನಾವು ಸ್ಟಾರ್ ಹೆಲ್ತ್ ಇನ್ಶೂರೆನ್ಸ್ ಟ್ರಸ್ಟ್ ಮಾಡ್ಬೇಕಾಗುತ್ತೆ?
ಬಂದ? ಆ, ಇಲ್ಲಿ ಬನ್ನಿ, ಸಿ ಟಿವಿ ಪಕ್ಕದಲ್ಲಿ ಹಚ್ಚು ಆಫೀಸ್ ಹತ್ರ.
ಈ ತರ ಬೇರೆ ಏಜೆನ್ಸಿಗಳು ಫ್ರಾಡ್ ಮಾಡಿರಲ್ಲ ಜನಕ್ಕೆ ಅನ್ನೋದೇನ್ ಗ್ಯಾರಂಟಿ ಇಲ್ಲ.
ಎಲ್ಲಿ ಅವ್ರ ಏಜೆನ್ಸಿ ಕಾರ್ಡ್ ಏನಿದೆ? ಅವ್ರ ಒರಿಜಿನಲ್ ಅಧಿಕೃತನ ಬೇರೆನಾ?
ಜೀವನಕ್ಕೋಸ್ಕರ ಅಂದ್ರೆ ನೀವು ಜೀವನ ತೆಗೆದಾಕ್ತಾರಲ್ಲ ಈ ಥರ.
ನಾವು ನಾನು ಎಲ್ಲಿ
ಜೀವಕ್ಕೋಸ್ಕರ ಹಾಕಿದ್ರೆ ತುಂಬಾ ಡ್ಯಾಮೇಜ್
ಅದೇ ಕೊಟ್ಟಿದ್ದು ನನಗೆ, ಇದೇ ಕೊಟ್ಟಿದ್ದು.
ಅದನ್ನೇ ಪಾಲಿಸಿ.